ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲತಿಕಾ. ಇವತ್ತೊಂದು ಚಂದದ ಪುಸ್ತಕವನ್ನೊಮ್ಮೆ ಓದಿ ಬರೋಣ ಬನ್ನಿ. ಪುಸ್ತಕದ ಹೆಸರು ಬೂದಿಯಾಗದ ಕೆಂಡ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಸೀಗರ್ನಹಳ್ಳಿಯಲ್ಲಿ ದಲಿತ ಕುಟುಂಬದಲ್ಲಿ ಹುಟ್ಟಿದ ವಿಜಯಕುಮಾರ್ ಸೀಗರ್ನಹಳ್ಳಿ ಎಂಬ ಲೇಖಕರು ತಾವು ಅನುಭವಿಸಿದ, ಆತ್ಮೀಯರಿಂದ ಕೇಳಿ ತಿಳಿದ ಅದೆಷ್ಟೋ ದಲಿತರ ನೋವುಗಳನ್ನು ಮುದ್ರಿಸಿದ ಪುಸ್ತಕವೇ ಈ ಬೂದಿಯಾಗದ ಕೆಂಡ. ಇದು ಹೊಲೆಮಾದಿಗರ ಪಾಡು. ಆಧುನಿಕ ಯುಗದಲ್ಲಿ ಜಗತ್ತು ಎಷ್ಟೇ ಬದಲಾದರೂ ದಲಿತರಿಗೆ ಅನ್ವಯಿಸುವ ಅದೆಷ್ಟೋ ನಿಯಮಗಳು ಇಂದಿಗೂ ಬದಲಾಗಿಲ್ಲ, ಎಂದಿಗೂ ಬದಲಾಗುವ ಭರವಸೆಯೂ ಕಾಣಸಿಕ್ಕಿಲ್ಲ. ಹೊಲೆಮಾದಿಗರ ನೋವು ಸಂಕಟವನ್ನು ಎಳೆ ಎಳೆಯಾಗಿ ಬಿಚ್ಚಿಡುವ ಈ ಪುಸ್ತಕವ ಓದಿದಂತೆಲ್ಲ ಹೃದಯ ಹಿಂಡಿದಂತಾಗುತ್ತದೆ. ಒಂದೊತ್ತಿನ ಊಟಕ್ಕಾಗಿ ರಾತ್ರಿ ಇಡೀ ಕಾದು ಕಾದು ಕೊನೆಗೆ ಮುದ್ದೆಯೇ ಗತಿಯಾದ್ದರಿಂದ ಹಿಡಿದು, ನಾಯಿ ನೀರು ಕುಡಿಬೋದು, ಆದರೆ ದಲಿತರು ಮಾತ್ರ ಬಾವಿ ಮುಟ್ಟುವಂತಿಲ್ಲ ಎನ್ನುವಂತಹ ಅದೆಷ್ಟೋ ಸಣ್ಣ ಸಣ್ಣ ಸಂದರ್ಭದ ಕತೆಗಳನ್ನು ವಿವರಿಸುತ್ತದೆ ಈ ಪುಸ್ತಕ. ಲೇಖಕರು ಅನುಭವಿಸಿದ, ಕಾದಾಡಿದ, ವ್ಯಥಪಟ್ಟ, ಮನೆ ಬಾಡಿಗೆಗೆ ಪರದಾಡಿದ ಅವರ ಬದುಕು ಓದುತ್ತಾ ಹೋದಂತೆ ಅವರ ಕಷ್ಟಗಳು ನನ್ನದೇ ಎಂದು ನನ್ನ ಕಣ್ಣು ಹನಿಯಲ್ಲೂ ನೀರು ಜಿನುಗಿದವು. ವೈಯಕ್ತಿಕ ಸಮಸ್ಯೆಗಳಿಂದ ಹಿಡಿದು ಸಾಮಾಜಿಕ ಸಮಸ್ಯೆಗಳವರೆಗೆ ಧ್ವನಿ ಎತ್ತಿ ಹಕ್ಕು ಬೇಡಿದ ಈ ಲೇಖಕರ ಗಟ್ಟಿತನದ ದಿಟ್ಟ ನಡೆಗೆ ಸೈ ಎನ್ನಲೇಬೇಕು. ವಿಪರ್ಯಾಸವೆಂದರೆ ಇನ್ನೂ ಹತ್ತು ಹಲವು ಸಾಮಾಜಿಕ ಸಮಸ್ಯೆಗಳು ಪರಿಹಾರವ ಬೇಡುತ್ತಲೇ ಇವೆ, ಬೇಡುತ್ತಲೇ ಇವೆ. ದಲಿತನೆಂದರೆ ಏನೆಂದುಕೊಂಡಿರಿ? ಮನುಷ್ಯನವ. ಕುಡಿಯುವ ನೀರಿಗೂ ತಿನ್ನುವ ಅನ್ನಕ್ಕೂ ಹೋಗುವ ದೇಗುಲಕ್ಕೂ ನಿರ್ಬಂಧ ಹೇರುವ ನಿಮ್ಮಂತಹ ಕಟುಕನಲ್ಲ ಅವನು. ಮನುಷ್ಯನೇ, ಮನುಷ್ಯತ್ವ ಇರುವ ಮಾನವನೇ. ಧನ್ಯವಾದಗಳು.